ಆದರೆ ಮಾತ್ರ ಸೂಪರ್ ಪ್ಲೇಸ್ ಇದು, ಆದರೆ ಸೇಫ್ಟಿ ಇಲ್ಲ.
ಪ್ಲೇಸ್ ಹೆಸರು ಬಂದು ಮುತ್ಯಾಲ ಮಡುಗು ಅಂತೆ ಇದ್ದಾರೆ.
ನನಗೇನು ಭಯ ಇಲ್ಲ, ನಮ್ಮ ಹಸ್ಬೆಂಡ್ ತುಂಬ ಭಯ.
ಬ್ಯಾಕ್ ವೇ ಇಲ್ಲಿಂದ ಒಂದ್ಸಲ ನೋಡ್ಕೊಬೇಡಿ, ಆಮೇಲೆ ನಿಂಗೆ ಕಾಣುತ್ತೆ. ಇಲ್ಲಿ ಕಾಣ್ತಾ ಇದೆ ನೋಡಿ ಆ ಫಾಲ್ಸ್. ಈ
ಬೇರೆನೇ ಪ್ಲ್ಯಾನ್ ಹಾಕಿದ್ವಿ, ಹುಷಾರಿಲ್ಲ, ಹಂಗಾಗಿ ಲಾಂಗ್ ಟ್ರಾವೆಲ್ ಕ್ಯಾನ್ಸಲ್.
ಅಲ್ಲಿ ಮುತ್ಯಲೇಶ್ವರ ಸ್ವಾಮಿ ದೇವಾಲಯ ಅಂತ ಇದು. Welcome back to my YouTube channel. So ಅದೇನಪ್ಪ ಅಂದರೆ, ಸೊ ತುಂಬ ದಿನ ಆಗಿತ್ತು ನಾನು ಮೇಡಮ್ ಹೊರಗಡೆ ಹೋಗ್ಬಿಟ್ಟು. ಅಂದರೆ ಹೊರಗಡೆ ಮಾಮೂಲಿ ಹೋಗ್ತಾ ಇದ್ವಿ, ಬೆಂಗಳೂರು ಇಲ್ಲಿ ಇಲ್ಲಿ ಹೋಗಿ ಬರ್ತಿದ್ವಿ. ಬಟ್ ಆಫೀಸಲ್ಲಿ ಒಂದು ರಜೆ ತೊಗೊಂಡು ರಜೆ ಸಿಗ್ತಾ ಇತ್ತು. ವೀಕಲ್ಲಿ ಒಂದಿನ ಸಿಗೋದು, ಆದ್ರೆ ಒಂದಿನ ಮಲಗಿ ಮನೇಲಿ ಕೆಲಸ ಮಾಡಿಸಲಿ ಸಾಕಾಗ್ಬಿಟ್ಟಿತ್ತು. ಸೊ ನಮಗೆ ಫೈನಲಿ ಈ ವೀಕ್ನ ಸ್ಟಾರ್ಟಿಂಗಲ್ಲಿ ರಜೆ ಹಾಕೊಂಡ್ಬಿಟ್ರೆ, ಸೊ ಈ ಮಂತೆಲ್ಲ ಫುಲ್ ಮಾಡಿದ್ವಿ. ಸೊ ಇನ್ನೂ ವೀಕ್ ಆಫ್ ಇರೋ ಕಾರಣ ಸೊ ಮೂರು ದಿನ ಕಂಟಿನ್ಯೂ ಹಾಕೊಂಡಿದ್ವಿ. ಸೊ ಹಂಗಾಗಿ ಇವತ್ತು ನಾವು ಎಲ್ಲಿ ಹೋಗ್ತಿದ್ವಿ ಅಂತ ಒಂದು ಗೆಸ್ ಮಾಡ್ತಾ ಇದ್ವಿ. ಸೊ ನಾವು ಹೋಗ್ತಾ ಇದ್ವಿ ಸೊ ಬೆಂಗಳೂರು ಬಿಟ್ಟು ಹೊರಗಡೆ, ಅಂದರೆ ಬೆಂಗಳೂರು ಹತ್ರನೇ, ಸ್ವಲ್ಪ ಬೆಂಗಳೂರು ನಿಯರು ಅಲ್ಲ, ಬೆಂಗಳೂರು ದೂರನಲ್ಲ. ಸೊ ಒಂದು Waterfalls ಹೋಗ್ತಾ ಇದ್ವಿ. ಸೊ ಹೋಗೋಣ ಬನ್ನಿ. ಸೊ ಇದು ನನ್ನ ಔಟ್ಫಿಟ್ ಇವತ್ತು. ಸೊ ಇವತ್ತು ಫಸ್ಟ್ ಟೈಮ್ ನಾನು ಮೇಡಮ್ ಮ್ಯಾಚಿಂಗ್ ಹಾಕೊಂಡಿದ್ವಿ. ಸೊ ಮೇಡಮನ್ನು same colour, same black black. So ಬನ್ನಿ ಹೋಗೋಣ. ಸೊ ಅಂದಾಗ ಏನೇ ಏನೆಲ್ಲ ಇರುತ್ತೆ ಎಲ್ಲ ತೋರಿಸ್ತೀವಿ. ಸೊ Waterfalls ನೋಡ್ಕೊಂಡು ಸೊ ಅಲ್ಲಿಂದ ಬರೋಣ. ಸೊ ಮೂರು ದಿನ ರಜೆಯಲ್ಲಿ ಒಂದು ದಿನ ರಜೆ ಆಲ್ರೆಡಿ ಹೋಯಿತು. ಸೊ ಈ ಸೆಕೆಂಡ್ ಡೇ ಸೆಕೆಂಡ್ ಡೇಯಲ್ಲಿ ಒಂದಿನ ಹೋಗ್ತೀವಿ, ಅದು ಅಲ್ಲಿ Waterfalls ಹೋಗ್ತೀವಿ. ಸೊ ನಾಳೆ ಒಂದಿನ ಟೆಂಪಲ್ ಹೋಗೋಣ ಅನ್ಕೊಂಡಿದ್ವಿ. ಸೊ ಮೂರು ದಿನ ಈ ನನ್ಗೆ ನನ್ಗೆ ಅನ್ಸಿದೆ ಅಂದರೆ ಮನೇಲಿ ಇರೋದು ಸಾಕು. ಸೊ ಮನೇಲಿ ಇರೋದು ಬಿಟ್ಟು ಸೊ ಹೊರಗಡೆ ಹೋಗಿ ಸುತ್ತಾನ. ಜೀವನ ಅನ್ನೋದು ಹಂಗೆ ಓಡ್ತಾ ಇರುತ್ತೆ, ಅದ್ರ ಜೊತೆ ನಾವು ಓಡ್ತಾ ಇರಬೇಕು. ಕಷ್ಟ ಇರುತ್ತೆ, ಕಷ್ಟದಲ್ಲೇ ನಮ್ಮ ಕೈಯಿಂದ ಏನಾಗುತ್ತೆ ಅಷ್ಟು ನೋಡಿಕೊಂಡು ಆದಷ್ಟು ನಮ್ಮ ಲೈಫ್ನ ಖುಷಿಯಾಗಿದ್ದು ನಮ್ಮ ಮೆಮರೀಸ್ನ ಕ್ರಿಯೇಟ್ ಮಾಡಬೇಕಂತ ಹೇಳ್ತಾ. ಸೊ ಇದು ಆ್ಯಕ್ಚುಲಿ ಹೊಸ ಕ್ಲಾಸಲ್ಲಿ ಇದ್ರ ಮೇಲೆ ಸ್ಟಿಕ್ಕರಿಂಗ್ ಎಲ್ಲ ಹಚ್ಚಿದ್ರು. ಸೊ ಹಂಗಾಗಿ ಅದು ನೀಟೇ ಇಲ್ಲ. ಸೊ ಕೊಲಿನ ತಂದು ನೀಟಾಗಿ ಕ್ಲೀನ್ ಮಾಡಬೇಕು.
ಹಾಯ್ ಗಾಯ್ಸ್, ಇವಾಗೊಂದು ವಾಟರ್ ಫಾಲ್ಸ್ಗೆ ಹೋಗೋಣ ಬನ್ನಿ. ನನಗೆ ಹುಷಾರಿಲ್ಲ, ತಲೆನೋವು, ಸುಸ್ತು, ಆದರೆ ಲೀವ್ ಹಾಕ್ಕೊಬಿಟ್ಟಿದ್ದೀನಿ. ಅಂದರೆ ಎಲ್ಲಾರ ಹೋಗಬೇಕು ಅಂತ ಲೀವ್ ಹಾಕ್ಕೊಂಡಿದ್ದೀನಿ, ಹೋಗಲೇಬೇಕು. ಸೊ ಹಂಗಾಗಿ ಹೋಗ್ತಾ ಇದ್ದೀನಿ.
ಮೂರು ದಿನ
ನಂದಿನ್ನೂ ಮೂರು ದಿವಸ ರಜೆ ಇದೆ.
ಸೊ ಮೂರು ದಿನದಲ್ಲಿ ಇವತ್ತೊಂದು ದಿನ ಹೋದರೆ ಸೆಕೆಂಡ್ ಡೇ.
ಇವತ್ತೊಂದು ದಿವಸ, ನಾಳೆ ಒಂದು ದಿವಸ, ನಾಡಿದ್ದು ಒಂದು ದಿವಸ.
ಸೊ ನನಗೆ ನಾಳೆ ಒಂದಿನ ಲಾಸ್ಟ್ ಇರೋದು. ಸೊ ನಾಳೆ ಒಂದಿನ ದೇವಸ್ಥಾನಕ್ಕೆ ಹೋಗೋಣ.
ಅಂದರೆ ಬ್ಲೆ ಬೇರೆನೇ ಪ್ಲ್ಯಾನ್ ಹಾಕಿದ್ವಿ, ಹುಷಾರಿಲ್ಲ, ಹಂಗಾಗಿ ಲಾಂಗ್ ಟ್ರಾವೆಲ್ ಕ್ಯಾನ್ಸಲ್. ಇಲ್ಲೇ ಎಲ್ಲ ನಾವು ಹೋಗಿ ಬ್ಯಾಂಗ್ಳೂರ್ ಸುತ್ತಮುತ್ತ ಹೋಗಿ ಬರೋಣ ಅಂತ ಅಷ್ಟೆ.
ಆಮೇಲೆ
ನಾನು ಲೀವ್ ಹಾಕೋಕೆ ಮುಂಚೆನೇ ಬೇರೆ ಏನೋ ಅಂದ್ಕೊಂಡಿದ್ದೆ, ಲಾಂಗ್ ಹೋಗಬೇಕು ಅಂತ ಔಟ್ಸೈಡು. ಮತ್ತು ನೆನ್ನೆ ಹೋಗಿ ಬಂದು ಸ್ವಲ್ಪ ಅಲ್ಲಿ ಹೋಗಿ ಬಂದಿದ್ದು ನನ್ಗೆ ಹುಷಾರಿಲ್ದಿರ ಆಗೋಯ್ತು. ಹಂಗಾಗಿ ದೂರ ಲಾಂಗ್ ಟ್ರಾವೆಲ್ ಎಲ್ಲ ಬಿಟ್ಟು ಇಲ್ಲೇ ನಿಯರ್ ಬೈ ನೋಡ್ದಿರೋದೆಲ್ಲ ನಾವು ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ನಮ್ಮ ಜೊತೆ ಹೋಗೋಣ.
ಇದೇನು ಸ್ಟೈಲ್ ಹಿಂದೆ ಹಿಂದೆ ತಿರುಗಿ ನೀನು ಇಂಗ್ಲೀಷ್ ಹುಡುಗಿ ನಂಗೆ ಹಾಕೊಂಡಿದ್ಯಲ್ಲ, ಇಲ್ಲಿ ನೋಡಿ Guy's ಹೆಂಗೆ ಹಾಕೊಂಡಿದ್ದಾಳೆ ಅವಳು ಸ್ಟೈಲ್.
ಯಾ ಹೇರ್ ಕಟ್ ಮಾಡ್ಕೋಬೇಕು ಅಂತ ಆಸೆ, ಆದರೆ ಹೇರ್ ಕಟ್ ಆಗಬಾರ್ದು, ಆದರೆ ಹೇರ್ ಕಟ್ ಇರಬೇಕು.
ಹ್ಞೂ ಹ್ಞೂ ವೀಕ್ ಆಫ್ ನಮ್ಗೆ ಯೂಸ್ ಆಗಬೇಕು.
ಅದಕ್ಕೆ
ಯಾವಾಗಲೂ ಮನೇಲಿ ಮಲ್ಗೋದೆ, ಉಣೋದೆ, ತಿನ್ನೋದೆ, ಸೊ ಮನೆ ಕೆಲಸ ಮಾಡೋದು, ಇಲ್ಲ ಒಂದು ಕಡೆ ಹೊರಗಡೆ ಹೋಗೋದು ಇಷ್ಟ ಆಗಿಬಿಡುತ್ತೆ ನಮಗೆ. ತುಂಬ ವರ್ಷಗಳ ನನ್ನ ಎರಡು ವರ್ಷ ಆಯ್ತು ಮದುವೆ ಆಗ್ಬಿಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ಇನ್ಮೇಲೆ ಆದಷ್ಟು ಯಾವಾಗ ಅಟ್ಲೀಸ್ಟ್ ಮಂತಲ್ಲಿ ಒಂದ್ಸಲ ಆದರೂ ಎಲ್ಲಾದರೂ ಒಂದು ಹೋಗ್ಲೇಬೇಕು. ಸೊ ನಾವು ಅದನ್ನು ನಮ್ಮಷ್ಟಕ್ಕೆ ನಾವು ಹಾಕೋಬೇಕು, ರೂಲ್ಸ್ ಹಾಕೊಂಡಾಗ ಹೋಗೋಕ್ಕಾಗೋದಿಲ್ಲ ಅಂದರೆ ಹೋಗೋಕ್ಕಾಗಲ್ಲ ಅಂತ ಹೇಳ್ತಾ ಸೊ ಬನ್ನಿ ಹೋಗೋಣ.
ಸೊ ಗಾಯ್ಸ್, ಇವಾಗ ಬಂದಿದ್ವಿ. ಈ ಇದು ಪ್ಲೇಸ್ ಹೆಸರು ಬಂದು ಮುತ್ಯಾಲ ಮಡುಗು ಅಂತೆ.
ಮುಂದೆ
ಸೊ ಆ್ಯಕ್ಚುಲಿ ನಾವು ಬೇಗ ಬರಬೇಕಾಗಿತ್ತು, ನಾವು ತುಂಬ ಲೇಟಾಗಿ ಬಂದ್ಬಿಟ್ವಿ. ಸೊ ಇನ್ನೇನು ಇನ್ನೂ ಒನ್ ಅವರ್ ಇದೆ ಅಷ್ಟೇ, ಒನ್ ಅವರಲ್ಲಿ ನೋಡ್ಕೊಂಡು ಹೋಗ್ಬೇಕು. ಐದುವರೆ ಕ್ಲೋಸ್ ಅಂತೆ. ಮಧ್ಯಾಹ್ನ ಬಂದರೆ ಚೆನ್ನಾಗಿರೋದು. ಇವಳು ಮಧ್ಯಾಹ್ನ ಇವಳು ಬರಲಿಲ್ಲ, ನಾನು ಬರಲಿಲ್ಲ, ಬಿಗ್ ಬಾಸ್ ನೋಡ್ಕೊಂಡು ಬಿಸಿ ಆಗಿಬಿಟ್ವಿ. ಸೊ ಮುಂದೆ ನೋಡ್ಬೋದು, ತುಂಬ ಚೆನ್ನಾಗಿದೆ ನನ್ನ ಪ್ರಕಾರ. ಹಿಂಗೆ ಚೆನ್ನಾಗಿದೆಯಾ? ಅದೇ ಗೈಸ್, ಹೆಂಗೆ ಗೊತ್ತಾ, ಇಲ್ಲಿ ಇಲ್ಲಿ ಬಂದರೆ ಫ್ರೆಂಡ್ಸ್ ಜೊತೆ ಎಲ್ಲ ಬರ್ಬೇಕು, ಜಾಸ್ತಿ ಜಾಸ್ತಿ ಜನ ಬಂದು.
ಚೆನ್ನಾಗಿ.
ಇನ್ನೊಂದು ಇಲ್ಲಿ ಅಂದರೆ ಇಲ್ಲಿ ಆನೆಕಲ್ಲಿಂದ ಸ್ವಲ್ಪ ಒಳಗಡೆ ಇರೋದು, ಸ್ವಲ್ಪ ರೋಡು ರೋಡು ಸರಿಯಾಗಿಲ್ಲ. ಸೊ ಬಂದರೆ ಫ್ರೆಂಡ್ ಜೊತೆ ಜಾಸ್ತಿ ಜನ ಬಂದರೆ ಚೆನ್ನಾಗಿರುತ್ತೆ, ಸೇಫ್ಟಿ ಪರ್ಪಸ್ ಹೇಳ್ತಾ ಇರೋದು. ಅದು ಬಿಟ್ಟರೆ ಸಿಂಗಲ್ ಸಿಂಗಲಾಗಿ ಯಾರು ಬರಬೇಡಿ ನನ್ನ ಪ್ರಕಾರ. ಲೇಡೀಸ್ ಎಲ್ಲ ಬರೋಕೆ ಹೋಗ್ಬಾರ್ದು. ಸೊ ಬಂದರೆ ಫ್ಯಾಮಿಲಿ ಜೊತೆ ಇಲ್ಲ ಫ್ರೆಂಡ್ ಜೊತೆ ಬರಬೇಕು. ಸೊ ಇಲ್ಲಿ ಇದು ಗೊತ್ತೈತೆ, ನಮ್ಮ ಕ್ಲಾಸ್ ಅವ್ರು ಬಂದಿದ್ರಲ್ಲ ಇಲ್ಲಿ, ಇಲ್ಲೇ ತಾನೇ ಬರ್ತಡೇ ಮಾಡ್ಕೊಂಡಿದ್ದೆ.
ಹೌದು,
ಸೊ ಮಸ್ತಾಗಿದೆ ಗೈಸ್.
ನಮ್ಮ ಕ್ಲಾಸ್ ಅವರು ಅರ್ಚನಾ ಕುಚುಕು.
ಹ್ಞೂ ಅರ್ಚನಾ ಇವರೆಲ್ಲ ಬಂದಿದ್ದರು ಅವಾಗ. ನಾವು ನಾವೇನೋ ಅಂದ್ಕೊಂಡಿದ್ವಿ. ಇನ್ನೊಂದು ಇಲ್ಲಿ ರೋಡು ಸ್ವಲ್ಪ ಚೆನ್ನಾಗಿಲ್ಲ, ರೋಡು ಸ್ವಲ್ಪ ಚೆನ್ನಾಗಿದ್ದರೆ ಸೊ ಮಸ್ತಾಗಿರುತ್ತೆ. ಅದು ಬಿಟ್ಟರೆ ಇನ್ನೇನು ಚೆನ್ನಾಗಿದೆ. ಏನಿದೆ ಸ್ಟೆಪ್ಸ್ ಹಿಂಗೆ ಇಳಿಯೋದು, ಕೆಳಗೆ ಇಳಿಯೋದು. ಸೊ ನಾವು ಜಾಸ್ತಿ ಹೊತ್ತಿರಲ್ಲ ಇಲ್ಲಿ, ಸೊ ಬೇಗ ಹೋಗ್ಬಿಡ್ತೀವಿ, ಯಾಕಂದರೆ ಆಲ್ರೆಡಿ ಟೈಮ್ ಆಗಿದೆ ಇಲ್ಲಿ ಎಲ್ಲ. ಆಮೇಲೆ ಇಲ್ಲಿ ಸುತ್ತಲೂ ಯಾರು ಜನ ಓಡಾಡೋ ಸಂಖ್ಯೆ ಏನು ಎಲ್ಲ ಕಡಿಮೆ. ಸೊ ನಾವೇ ಇವಾಗ ಬಂದಿದ್ದಿಲ್ಲ, ಲಾಸ್ಟ್ಗೆಲ್ಲ ಆಲ್ಮೋಸ್ಟ್ ಎಲ್ಲ ಬಂದು ಹೋಗಿದ್ದಾರೆ.
ನನಗೇನು ಭಯ ಇಲ್ಲ, ನಮ್ಮ ಹಸ್ಬೆಂಡ್ ತುಂಬ ಭಯ.
ಸೊ ಭಯ ಅಂದರೆ ಇಲ್ಲ, ಸೇಫ್ಟಿ ಇಂಪಾರ್ಟೆಂಟ್ ಗಾಯ್ಸ್. ಇಲ್ಲೆಲ್ಲ ಒಳಗಡೆ ಫುಲ್ಲು ಒಳಗಡೆ ಇಳಿಬಾರ್ದು, ಹೇಳೋಕ್ಕಾಗಲ್ಲ ಎಲ್ಲಿ ಹೆಂಗಿರುತ್ತೆ ಅಂತ. ಸೊ ತಮ್ಮ ನೇಚರ್ ಚೆನ್ನಾಗಿದೆ, ಫುಲ್ ಒಂಥರ ಇದು ಕಾಡು ಮಧ್ಯೆ. ಸೊ ಕಾಡು ಮಧ್ಯೆ ನೋಡ್ತಾ ಇರ್ಬೋದಲ್ಲ, ಹಿಂಗಿದೆ ಎಲ್ಲ ಚೆನ್ನಾಗಿದೆ. ಸೊ ಒಳಗಡೆ ತುಂಬ ಆಳ ಇದೆ. ಇನ್ನು ಎಲ್ಲಿ ಈ ಲಾಸ್ಟ್ಗೆ ಎಲ್ಲಿ ಹೋಗುತ್ತಾ ಬೌಂಡ್ರಿ ಗೊತ್ತಿಲ್ಲ, ನೋಡೋಣ. ಸೊ ಹೆಂಗೆ ಅನ್ನಿಸ್ತು ನಿನಗೆ? ಖುಷಿನಾ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಕೆಳಗಡೆ ಇರೋದಂತ ಇರೋ ಥರ ಇದೆ.
ಇಳಿ ಇಳಿಯೋದಲ್ಲ, ಹತ್ತಷ್ಟರಲ್ಲಿ ನಿಂದು ಪಿಕ್ಚರ್ ಬಿಟ್ಟೋಗತ್ತೆ ಬಾ. ಒಂದೊಂದು ಸ್ಟೆಪ್ನು ತೂ ನಾ ಇವಾಗಲೇ ಅರ್ಧ ಅರ್ಧ ಇಳಿಯೋಷ್ಟರಲ್ಲೇ ನನ್ನ ಕಾಲು ಫುಲ್ ನೋವಾಗ್ಬಿಡ್ತು. ಸೊ ಇಳಿದು ರಿಟರ್ನ್ ಹತ್ತಷ್ಟರಲ್ಲಿ ಅಷ್ಟೇ ಮೇಡಮ್ ಹೋಗೋಣ ಹೋಗೋಣ ಅಂತ ಕರಿತಾ ಇದ್ದಾಳೆ. ಅಷ್ಟೇ ಇಳಿದು ಕೆಳಗಡೆ I think Waterfalls ಇದೆ ಅನಿಸುತ್ತೆ. ಬನ್ನಿ ನೋಡೋಣ. ಫುಲ್ ಆಳ ಇದೆ, ಫುಲ್ ಆಳ ಅಂದರೆ ಫುಲ್ ಆಳ ಇದೆ. ರಿಟರ್ನ್ ಅಲ್ಲಿಂದ ಬರೋಷ್ಟರಲ್ಲಿ ಅಷ್ಟೇ ಸಾಕಾಗ್ಬಿಡುತ್ತೆ. ನೋಡಿ, ಅವರೇ ಫುಲ್ ಸ್ಪೀಡಾಗಿ ಬರೋರು ಎಲ್ಲ ಕೂತ್ಕೊಂಡಿದ್ದಾರೆ. ಅದೇ ಇಲ್ಲಿ ನನ್ನ ಪ್ರಕಾರ ಅವರು ಬರೋದಂಗೆ ಅಂದರೆ ಡ್ರಿಂಕ್ಸ್ ಮಾಡೋಕ್ಕೆ, ಪಾರ್ಟಿ ಮಾಡೋಕ್ಕೆ. ಸೊ ಇಲ್ಲಿ ಯಾರು ಅದು ಎಲ್ಲ ಕೇ ಅದೆಲ್ಲ ಅಲೋ ಇದೆ ಅನಿಸುತ್ತೆ, ಇಲ್ಲಿ ಯಾರು ಕೇಳಲ್ಲ ಅದ್ರ ಬಗ್ಗೆ. ಸೊ ಹಂಗಾಗಿ ಬಂದುಬಿಟ್ಟು ನೀಟಾಗಿ ಕುಡಿದ್ಬಿಟ್ಟು ಹೋಗ್ತಾರೆ. ಸೊ ಹಂಗಾಗಿ ಸೇಫ್ಟಿ ಇಲ್ಲಿ ಇಲ್ಲ ನನ್ನ ಪ್ರಕಾರ. ಇಲ್ಲೇ ಇಲ್ಲಿ ಸೇಫ್ಟಿ ನಿಜ ಇಲ್ಲ ಇಲ್ಲಿ.
ಇಲ್ಲ.
ಹುಷಾರಾಗಿ ಬಂದು ಹುಷಾರಾಗಿ ಹೋಗ್ಬೇಕು. ನನ್ನ ಇಂಥಲ್ಲೆಲ್ಲ ಬಂದರೆ ಜಾಸ್ತಿ ಫ್ರೆಂಡ್ ಜೊತೆ ಬರ್ಬೇಕಂತ ನಾನು ಪ್ರಿಫರ್ ಮಾಡೋದು. ಇವಳು ಬಾ ಹೋಗೋಣ ಹೋಗೋಣ ಅಂತ ಅಂತಿದ್ದಾಳೆ, ನಂಗೆ ಹೋಗೋಕ್ಕೇನಿಲ್ಲ. ಸೇಫ್ಟಿ ಇದ್ದರೆ ಆರಾಮಾಗಿ ಆರಾಮಾಗಿ ಎಲ್ಲನೂ ಹೋಗಿ ಬರ್ಬೋದು. ರಿಟರ್ನ್ ಹತ್ತಷ್ಟರಲ್ಲಿ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಜಾಸ್ತಿ ಜನ ಓಡಾಡಿದ್ರೆ ನಮ್ಗೆ ಸ್ವಲ್ಪ ಧೈರ್ಯ ಇರುತ್ತೆ. ಸೊ ಗೈಸ್, ಇದೇ ಟೆಂಪಲ್. ಟೆಂಪಲ್ ಬಂದು ಮುತ್ಯಾಲೇಶ್ವರ ಸ್ವಾಮಿ ದೇವಾಲಯ. ಸೊ ಮುತ್ಯಾಲೇಶ್ವರ ಸ್ವಾಮಿ ದೇವಾಲಯ ಅಂತ ಇದು. ಸೊ ಇದೇ ಇದೇ ಲಾಸ್ಟು. ಸೊ ಅದು ಬಿಟ್ಟರೆ ಅಲ್ಲೊಂದು ಚಿಕ್ಕದೊಂದು ಫಾಲ್ಸ್ ಇದೆ. ಸೊ ಅಲ್ಲೆಲ್ಲೇನು ಕಾಣ್ತಿದೆಯಲ್ಲ ಅದೇ ಫಾಲ್ಸು.
ಇಲ್ಲಿ ಕಾಣ್ತಾ ಇದೆ ನೋಡಿ ಆ ಫಾಲ್ಸ್. ಈ ಫಾಲ್ಸ್ ನೋಡೋಕ್ಕೆ ಇಲ್ಲಿ ಬರಬೇಕು. ಅಂದರೆ ಜಾಸ್ತಿ ಒಳಗಡೆ ಹಿಂಗೆ ಇಳಿದು ಹತ್ತಬೇಕು. ಸೊ ಹತ್ತಷ್ಟರಲ್ಲಿ ಸಾಕಾಗುತ್ತೆ. ಸೊ ಟೆಂಪಲ್ ಇದೆ, ಇದೆ ಟೆಂಪಲ್ಲು. ಸೊ ಜಾಸ್ತಿ ಜನ ಇಲ್ಲ. ಸೊ ಇಲ್ಲಿ ಇಲ್ಲಿ ಇಲ್ಲೊಂದು ವಾಟರ್ ಫಾಲ್ ಇದೆ, ಬಟ್ ಇಲ್ಲಿ ನೀರು ನಿಂತು ಇವಾಗ ಚಳಿ ಟೈಮಲ್ಲ, ಹಂಗಾಗಿ ನಿನ್ ನಿಂತೋಗ್ಬಿಟ್ಟಿದೆ ಫುಲ್ ಇಲ್ಲಿ. ಸೊ ಇಲ್ಲೊಂದು ಜರಿ ಬರುತ್ತೆ. ಈಗ ಪ್ರೆಸೆಂಟ್ ಕಾಣೋದಂದ್ರೆ ಒಂದೇ ಅದೊಂದೇ ಜರಿ. ಸೊ ನೋಡೋಣ ಬನ್ನಿ, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೇನೆ ನೋಡಿ ಒಂದು. ಸೊ ಅದಕ್ಕೆ ಜರಿ ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಜರಿ. ಏನೇ
ಪ್ಲೇಸು ಚೆನ್ನಾಗಿದೆ Guy's, ಆದರೆ ಭಯ ಸ್ವಲ್ಪ.
ಹ್ಞೂ ಹ್ಞೂ
ಇವಾಗ ನಡೆಯೋದು ಬ್ಯಾಂಗ್ಳೂರಲ್ಲಿ ಇವಾಗ ನಡೀತಾ ಇರೋ ಸಿಚುವೇಶನ್ ಎಲ್ಲ ನೋಡಿದ್ರೆ ಗರ್ಲ್ಸ್ ಎಲ್ಲ ಒಬ್ಬೊಬ್ರು ಬರೋದು ಹೋಗೋದು ಅದೆಲ್ಲ ಸ್ವಲ್ಪ ಭಯನೇ. ಬಸ್ ಎಲ್ಲ ತುಂಬ ಜನ ಬರ್ತಾರೆ, ಕುಡಿಯೋರು ಬರ್ತಾರೆ. ಅಂದರೆ ನಾನು ಫ್ರೆಂಡ್ಸ್ ಜೊತೆ ಬರೋದು ಸಜೆಸ್ಟ್ ಮಾಡ್ತೀನಿ. ಸಿಂಗಲ್ ಸಿಂಗಲ್ಲು ಕಪಲ್ಸು ಅವರೆಲ್ಲ ಬರೋದು.
ಇನ್ನೊಂದೇನಂದರೆ ಟೈಮ್ ಆಲ್ರೆಡಿ ಆಗಿದೆ. ಇದೆಲ್ಲ ಇವಾಗ ಡ್ರಿಂಕ್ಸ್ ಮಾಡೋ ಟೈಮ್ಸ್ ಎಲ್ಲ ಬಂದು, ಸೊ ಒಬ್ಬೊಬ್ಬರು ಲೇಡೀಸ್ ಎಲ್ಲ ಬರೋದು ನನ್ನ ಪ್ರಕಾರ ಬರಬಾರ್ದು.
ಹೌದು,
ಸೊ ಫ್ರೆಂಡ್ಸ್ ಜಾಸ್ತಿ ಜನ ಬಂದರೆ ಬರ್ಬೋದು. ಸೊ ಪ್ಲೇಸ್ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ.
ಸೂಪರಾಗಿದೆ. ಫೋಟೋಸ್ ಗೀಟೋಸು ಫ್ರೆಂಡ್ಸ್ ಜೊತೆ ಬಂದು ಇಲ್ಲೇ ಅಡುಗೆ ಗಿಡಿಗೆ ಮಾಡಿ ತಿನ್ನೋದು ಅದೆಲ್ಲ ಚೆನ್ನಾಗಿರುತ್ತೆ. ಅಡುಗೆ ಮಾಡೋದು, ಚಿಕನ್ ಗಿಕನ್ ಮಾಡಿಕೊಂಡು ತಿನ್ಕೊಂಡು ಫ್ರೆಂಡ್ಸ್ ಎಲ್ಲ ಚೆನ್ನಾಗಿರುತ್ತೆ.
ಇಳಿಯೋದೇನು ಇಳಿದ್ಬಿಟ್ವಿ. ಸೊ ಹತ್ತು ಹತ್ತಷ್ಟರಲ್ಲೇ ಆಗುತ್ತೆ ಇವಾಗ ಮೇಡಮ್ ಸುಸ್ತು ತಗೊಂಡು. ಗಾಯ್ಸ್, ಮೇಡಮ್ಗೆ ಏನು ಗೊತ್ತಾ, ಇಳಿಬೇಕಾದ್ರೆ ಎನರ್ಜಿ ಇವಾಗ ಇಳಿದ ತಕ್ಷಣ ರಿಟರ್ನ್ ನಾವು ಒಂದು ಎರಡು ಮೂರು ಸ್ಟೆಪ್ ಹತ್ತಷ್ಟರಲ್ಲಿ ಅವ್ರ ರಿಯಾಕ್ಷನ್ ನೋಡೋಣ ಬನ್ನಿ ಹೆಂಗಾಗಿದೆ ಅಂದರೆ
ಅದೇನಪ್ಪ ಒಂದು ಸ್ವಲ್ಪ ಮೆಟ್ಲತ್ತಿದ್ದಕ್ಕೆ
ಸುಸ್ತು ನೋಡಿ.
ಆಗೋಗಿದೆ.
ಸೊ ಇಲ್ಲೊಂದು ಎರಡು ಮೂರು ಶಾರ್ಟ್ ಎತ್ಕೊಂಡು, ಸೊ ನೋಡಿ ಇಷ್ಟಕ್ಕೆ ಸುಸ್ತು ಅಂದರೆ ಇನ್ನು ಬೇರೆ ಕಡೆ ನೀನು ಎಲ್ಲನ ಟ್ರಕ್ಕಿಂಗ್ ಗಿಕ್ಕಿಂಗ್ ಹೋದ್ರೆ ಆಗುತ್ತೆ ನನ್ನ ಕೈಲಿ.
ಇದರಲ್ಲಿ ಅದೇ ಇವಾಗ ಸ್ಟ್ರೆಂತ್ ಇಲ್ಲ ನನಗೆ.
ಆಂಜನೇಯ ಬೆಟ್ಟ ಹತ್ತಿದೆಯಾ ನೋಡಿ guys, ಇಲ್ಲಿ ಯಾರಾದ್ರೂ ಮೇಲೆ ಅಂದರೆ ಬಿತ್ತು ಅಂದರೆ ಏನು ಕಾಣೋದಿಲ್ಲ, ಸಿಗೋದಿಲ್ಲ, ಅಷ್ಟು ಪಾತಾಳಕ್ಕೆ ಹೋಗ್ಬಿಡ್ತೀವಿ. ಕೂತಿದ್ವಲ್ಲ ಈ ಥರ ಎರಡಿದೆ, ಈ ಥರ ಇದೇನಿದೆಯಲ್ಲ ಈ ಥರ ಸೆಟ್ ಥರ ಎರಡು ಹಾಕಿದ್ದಾರೆ, ಇದೆರಡು. ಮತ್ತು ಕೆಳಗಡೆ ಒಂದು ಟೆಂಪಲ್ ಬಿಟ್ಟು ಚಿಕ್ಕೊಂದು Waterfalls, ವಾಟರ್ ಜರಿ ಜರಿ ಚಿಕ್ಕದಾಗಿ ಬಂದಿದೆ. ಆಮೇಲೆ ಈ ಕಡೆ ಒಂದು ಇತ್ತು, ಅದೆಲ್ಲ ಕ ಸ್ಟಾಪ್ ಆಗಿದೆ. ಬಿಟ್ಟರೆ ಏನು ನೋಡಿ ನೀಟ್ನೆಸ್ ಇಲ್ಲ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ಏನು ಗೊತ್ತಾ, ನೀಟ್ನೆಸ್ ಇಲ್ಲ. ಯಾಕಂದರೆ ಇದು ಗೋ ಫಸ್ಟ್ ಇಂಪಾರ್ಟೆಂಟ್ ಇಲ್ಲಿ ಬರೋರಿಗೆ ಮೇನಾಗಿ ಸೇಫ್ಟಿ ಇರಬೇಕು. ಸೊ ಯಾರಾದರೆ ಫೀಮೇಲ್ಸ್ ಬರ್ತಾರೆ, ಮೇಲ್ಸ್ ಬರ್ತಾರೆ, ಎಷ್ಟೋ ಎಷ್ಟೋ ಜನ ಹೆಣ್ಮಕ್ಳು ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಬರ್ತಾ ಇರ್ತಾರೆ. ಸೊ ಹಾಗಾಗಿ ಫಸ್ಟು ಎಲ್ಲನೂ ಆಗಲಿ ಸೇಫ್ಟಿ ಇರಬೇಕು, ಅದು ನಂದು ಒಂದು ವಿಶ್ಶು. ಸೊ ಹಂಗಾಗಿ ಇನ್ನೊಂದು ಸರಿ ಏನು ಎಲ್ಲಾದರೂ ಹೋಗ್ಬೇಕಾದ್ರೆ ನಾವು ಇನ್ನೊಂದು ಸಲ ಹೋಗ್ಬೇಕಾದ್ರೆ ನಾವು ಸುಮ್ಮನೆ ಮುಂಚೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಅದೊಂದು ಸೊ ಗೂಗಲಲ್ಲಿ ನೋಡ್ಬೇಕಾದ್ರೆ ಚೆನ್ನಾಗೇ ಕಾಣಿಸ್ತು ನಮಗೆ. ಗೂಗಲಲ್ಲಿ ನಾವು ಸರ್ಚ್ ಮಾಡೋದು ಚೆನ್ನಾಗೇ ಇತ್ತು, ಚೆನ್ನಾಗಿ ಕಾಣಿಸ್ತು. ಹಂಗಾಗಿ ನಾವು ಬಂದಿದ್ವಿ. ನಾವು ಈ ಥರ ರೋಡು ಒಳಗಡೆ ಇದೆ ಮತ್ತು ಸೇಫ್ಟಿ ಸ್ವಲ್ಪ ಕಡಿಮೆ ಇದೆ. ಸೊ ಹಂಗಾಗಿ ನಾವು ಬಂದಿದ್ವಿ. ನೆಕ್ಸ್ಟ್ ಟೈಮ್ ಎಲ್ಲ ನೋಡ್ಬೇಕಾದ್ರೆ ನೋಡ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಸೊ ಏನಿಲ್ಲ, ನಾವು ಹುಡುಗರು ಒಬ್ಬರಾದ್ರೆ ಹೆಂಗನ ಹೋಗಿ ಬಂದ್ಬಿಡ್ಬೋದು. ಯಾಕಂದರೆ ನೋಡಿ ಇವಾಗ ಈ ಪ್ರೆಸೆಂಟ್ ಜನ್ರೇಷನಲ್ಲಿ ಇವಾಗ ಏನು ಇವಾಗ ಏನು ನಡೀತಿದೆ ಗೊತ್ತಿದೆ. ಸೊ ಹಂಗಾಗಿ ಎಲ್ಲ ನೋಡ್ಬೇಕಾದ್ರೆ ಸೇಫ್ಟಿ ನೋಡ್ಕೊಂಡು ಹೋಗ್ಬೇಕಂತ ಹೇಳ್ತಾ ಸೊ ಬನ್ನಿ ಹೋಗೋಣ. ಸಾಕು ಸಾಕಾಯ್ತು ನನಗೆ, ಇಷ್ಟೇ ಏನಿಲ್ಲ. ಸೊ ಫ್ರೆಂಡ್ ಜೊತೆ ಬಂದರೆ ಚೆನ್ನಾಗಿ ಎಂಜಾಯ್ ಮಾಡ್ಬೋದಾಗಿತ್ತು.
ಎಂಜಾಯ್ ಮಾಡ್ಬೋದು, ಫೋಟೋಸ್ ತಕ್ಕೋಬೋದು.
ಹೋಗೋಣ.
ಹೋಗೋಣ ಬಾ. ಹಾಯ್ ಗಾಯ್ಸ್, ನಾನು ಮಾತ್ರ ಸಾಕಾಗಿದೆ. ಆದರೆ ಮಾತ್ರ ಸೂಪರ್ ಪ್ಲೇಸ್ ಇದು. ಆದರೆ ಸೇಫ್ಟಿ ಇಲ್ಲ, ಭಯ ಭಯ.
ನೀನು ಹೆಂಗೆ ಹೇಳ್ದೆ ಗೊತ್ತಾ? ಇವಳು ಹೆಂಗೆ ಹೇಳ್ದೆ ಅಂದರೆ ಸೂಪರ್ ಪ್ಲೇಸು, ಅದೇ ಪ್ಲೇಸ್ ಚೆನ್ನಾಗಿಲ್ಲ ಅಂತೆ. ಇವಾಗ ಯಾರಾದ್ರು ಹಾಂ ಸೂಪರ್ ಪ್ಲೇಸು ಸೇಫ್ಟಿ ಇಲ್ಲ.
ಪ್ಲೇಸ್ ಚೆನ್ನಾಗಿದೆ, ಸೂಪರ್ ಪ್ಲೇಸು, ಸೇಫ್ಟಿ ಚೆನ್ನಾಗಿಲ್ಲ ಅಂದಿದ್ದು ಸರಿನಾ?
ಹಾಂ ಹೌದು ಹೌದು ಕರೆಕ್ಟ್.
ಇನ್ನೊಂದೇನಂದರೆ ಫ್ರೆಂಡ್ಸ್ ಎಲ್ಲ ಬಂದು ಟ್ರೆಕ್ಕಿಂಗ್ ಗಿಕ್ಕಿಂಗ್ ಹೋಗ್ಬೇಕು ಆ ಥರ ಅಂದರೆ ಚೆನ್ನಾಗಿದೆ ಟ್ರೆಕ್.
ಹ್ಞೂ ಹೌದು
ಮತ್ತು ಇಲ್ಲಿ ಮೇಲೆ ಹೋದರೆ ಸ್ಟೇಯಿಂಗ್ಸ್ಗೆ ರೂಮ್ಸ್ ಇದೆ, ಆ ಕಡೆ ಬೋಟಿಂಗ್ ಇದೆ,
ಹೌದು. ಹಾಂ ಬೋಟಿಂಗ್ ಎಲ್ಲ ಇದೆ.
ಬೋಟಿಂಗು ಎಲ್ಲ ಇದೆ. ಮತ್ತು Waterfalls, ವ್ಯೂಸು, ಮತ್ತು ಫೋಟೋಶೂಟ್ಗೆ ಶೂಟಿಂಗ್ ಏನಾನ ಮಾಡ್ತೀರಾ, ಅದೇ ಚಿಕ್ಕ ಚಿಕ್ಕ ಫಿಲಿಮ್ಸ್ ಎಲ್ಲ ಮಾಡ್ತಾರೆ, ಅವ್ರಿಗೆಲ್ಲ ಚೆನ್ನಾಗಿದೆ.
ಓಹೋ, ಒಂದು ಐದೈದು ಸ್ಟೆಪ್ಸ್, ಒಂದು ಹತ್ತು ಸ್ಟೆಪ್ಸ್ ಹತ್ತು ಹಾಂ ಹಾಂ ಅಂತಿದ್ದಾಳೆ ಇವಳು. ಇನ್ನು ಬೇರೆ ಕಡೆ ನಮ್ಮೂರ ಕಡೆ ಆಂಜನೇಯ ಬೆಟ್ಟ ಇಲ್ಲ, ನಂದಿ ಹಿಲ್ಸ್ ಎಲ್ಲ ಹತ್ತಿ ಇಳಿದ್ಬಿಟ್ರೆ ಅವಳು ಅಷ್ಟೇ ಸುಸ್ತಾಗ್ಬಿಡ್ತಾಳೆ. ಆ್ಯಕ್ಚುಲಿ ನನಗೂ ಸುಸ್ತಾಯಿ, ಯಾಕಂದರೆ ನಮ್ಮ ಪ್ರಾಬ್ಲಮ್ ಏನಂದರೆ
ನಮಗೆ ಸ್ಟ್ರೆಂತೇ ಇಲ್ಲ.
ಎಲ್ಲೂ ಓಡಾಡಲ್ಲ, ನಮ್ದು ಓಡಾಡೋ ಪ್ರಾಬ್ಲಮ್ಮು. ಹಂಗಾಗಿ ಸ್ವಲ್ಪ ಸ್ಟ್ರೆಂತ್ ಕಡಿಮೆ, ಇಷ್ಟು ಹತ್ತು ಹತ್ತು ಇಳಿಯೋಷ್ಟೆಲ್ಲ ಆಗಲ್ಲ.
ಇದೆಲ್ಲ ಗೊತ್ತಾ ನಿಮಗೆ? ನಿಮ್ಮೂರ ಕಡೆ ಇರುತ್ತಾ?
ಏನಂತ ಗೊತ್ತು
ಇದೆ ಹಿಂಗೆ ಹೇರ್ಸ್ಗೆ ಹಾಕಿದ್ರೆ ಹಂಗೆ ಹಿಂಗೆ ಅನ್ಕೋಬೋದು.
ಗಾಯ್ಸ್, ನೋಡ್ಕೋಬೇಡಿ. ಇನ್ನೊಂದು ಸರಿ ಲಾಸ್ಟ್ ಹೋಗ್ತಾ ಇದ್ವಿ, ಇನ್ನೊಂದು ಸರಿ ಬಂದರೆ ಫ್ರೆಂಡ್ ಜೊತೆ ಬರ್ತೀವಿ. ಸೊ ಸಿಂಗಲ್
ನೆಕ್ಸ್ಟ್ ಟೈಮ್ ಆದರೆ ಖಂಡಿತ ಬರ್ತೀವಿ, ಖಂಡಿತ ಬರ್ತೀವಿ.
ಖಂಡಿತ ಬರ್ತೀವಿ, ಫ್ರೆಂಡ್ ಜೊತೆ ಬರ್ತೀವಿ. ನಮ್ಮ ಫ್ರೆಂಡ್ ಅಭಿನ ಹಾಕೊಂಡು ಬರ್ತೀವಿ.
ಅದು ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಮತ್ತೆ ನೆಕ್ಸ್ಟ್
ಅವ್ನು ಹಾಕೊಂಡ್ ಬರ್ಬೋದು. ಅವ್ನು ಅವ್ನು ಅವನ ಜೊತೆ ಬಂದರೆ ಅವ್ನು ಇಲ್ಲಿ ಸ್ಟೆಪ್ಸಲ್ಲಿ ಹತ್ತಿ ಇಳಿಯೋಕ್ಕಾಗಲ್ಲ. ಸೊ ಬಂದರೆ ಅಲ್ಲಿ ನೋಡ್ಕೊಂಡು ಹೋಗ್ಬೋದು, ಬಟ್ ಒಳಗಡೆ ಅವ್ನಿಗೆ ಆಗುತ್ತೆ ಅಂದರೆ ಸೊ ಬಂದ್ಬಿಟ್ಟು ನೋಡ್ಕೊಂಡು ಹೋಗೋಲ್ಲ. ಸೊ ಅದು ಸ್ವಲ್ಪ ಬೇಗ ಬರಬೇಕು, ಐದು ಗಂಟೆಗೆ ನೀವು ನಾವು ಬಂದಿದ್ದು
ನಾವು ಒಂದು ಮಧ್ಯಾಹ್ನ ಬಂದು ಲಂಚ್ ಗಿಂಚ್ ಎಲ್ಲ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ
ಆ ಥರ ಏನಾದರೂ ತೊಗೊಬಂದು ಕೂತ್ಕೊಂಡು ತಿನ್ಬೋದು. ಸೊ ಆ ಟೈಮಲ್ಲಿ ಬಂದರೆ ಚೆನ್ನಾಗಿರುತ್ತೆ. ನಾವು ಕ್ಲೋಸಿಂಗ್ ಟೈಮಲ್ಲಿ ಬಂದಿದ್ದು, ಇನ್ನೊಂದು ಸ್ವಲ್ಪ ಹೊತ್ತಾದರೆ ಕ್ಲೋಸಿಂಗ್ ಆಗಿಬಿಡುತ್ತೆ. ಸೊ ಆ ಟೈಮಲ್ಲಿ ಬಂದಿದ್ದು. ಆ್ಯಕ್ಚುಲಿ ಬೆಳಗ್ಗೆ ಮಲಗಿದ್ವಿ, ರಜೆ ಇರೋದ್ರಿಂದ. ರಜೆ ಇಲ್ಲ ಅಂದರೆ ಬೆಳಗ್ಗೆ ಬೇಗ ಎದ್ಬಿಡ್ತಿದ್ದು. ರಜೆ ಇರೋದಕ್ಕೆ ತುಂಬ ಲೇಟಾಗಿ ಲೇಜಿಯಾಗಿ ನಾನು ಎದ್ದೆ, ಅಲ್ಲಿ ಇವಳೆದ್ದಿದ್ದು ನಾನು ಎದ್ದಿರಲಿಲ್ಲ. ಸಿದ್ಧಾರ್ಥನ ಬಿಗ್ ಬಾಸ್ ನೋಡ್ಕೊಂಡಿದ್ಬಿಟ್ವಿ. ಸೊ ಹಂಗೆ ಬರೋಕ್ಕಾಗಿಲ್ಲ. ಸೊ ನಾನು ಮಾತಾಡ್ತಿದ್ದೆ ಅಂದರೆ ಮಾತಾಡೋಕೆ ಆಗ್ತಿಲ್ಲ, ಸುಸ್ತಾಗ್ತೈತೆ Guy's, ಸುಸ್ತು. ಸೊ ಹಂಗಾಗಿ ಬಿಸ್ ಸುಸ್ತು ಹೋಗ್ಬೇಕಂದ್ರೆ ನಾವು ಒಂದು ಸ್ಟ್ಯಾಮಿನ ಕುಡಿಬೇಕು. ನಮ್ಮ ಹತ್ರ ಸ್ಟ್ಯಾಮಿನ ಇಲ್ಲ.
ಇನ್ನೊಂದು ಇವಾಗ ಸ್ನ್ಯಾಕ್ಸ್ ತಿನ್ನೋಣ.
ಸುಸ್ತಾಗ್ತಿದ್ದಲ್ಲ, ಅದಕ್ಕೆ ಒಂದು ಹಣ್ಣು ತಿನ್ನೋಣ ನಾನು ಹಣ್ಣು ತೊಗೊಂಬಂದಿದ್ದೆ ಮನೇಲಿ. ಆ್ಯಕ್ಚುಲಿ ನಾವು ಅನ್ಕೊಂಬಂದಿರೋದು ಬೇರೆ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲ ಜಾಸ್ತಿ ಜನ ಚೆನ್ನಾಗಿದೆ, ಜಾಸ್ತಿ ಜನ ಓಡಾಡ್ತಾರೆ, ಆರಾಮಾಗಿ ಜಾಸ್ತಿ ಜನ ಇರ್ತಾರೆ, ಓಡಾಡ್ಕೊಂಡು ತಿಂದ್ಬಿಟ್ಟು ಹೋಗೋಣ ಅಂತ ಬಂದಿದ್ದು.
ಚೆನ್ನಾಗಿದೆ,
ಬಟ್ ಇಲ್ಲಿ ಮೈನಸ್ ಅಂದರೆ ಜನರು ಕಡಿಮೆ.
ಆದರೆ ಅಲ್ಲಿ ಫಾಲ್ಸು ಮತ್ತು ನೀರು ಎಲ್ಲ ಚೆನ್ನಾಗಿದೆ. ಆದರೆ ನನ್ನ ಕೈಲಿ ಎಂಜಾಯ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಲ್ಲಿ ಬಾಯ್ಸ್ ಇದ್ದರು, ಒಂಥರ ಅನ್ಕಂಫರ್ಟಬಲ್ ಇತ್ತು. ಹಂಗಾಗಿ ನಾನು ನನ್ನ ಇಷ್ಟನ ಬಿಟ್ಟು ವಾಪಸ್ ಬರ್ತಾಯಿದ್ದೀನಿ.
ಇಲ್ಲಿ ಸಡಿ ಇಲ್ಲಿ ನೋಡಿ, ಇಡಿಸ್ಬಿಡಿ.
ಅನಿಲ್ ಅನಿಲ್ ಅನಿಲ್
ಅನಿಲ್ಲ ಇಲ್ಲ ಇಲ್ಲೂ
ಸೇಫ್ಟಿ ಏನಂದು. ಓಕೆ,
ಸಗಾಯಸಲ್ಲಿ ಅಲ್ಲಿ ಆ್ಯಕ್ಚುಲಿ ಏನಾದ್ರು ಹಣ್ಣು ತೆಗೆದಿದ್ದು ತಿನ್ನಕಂತ. ಸೊ ಅಲ್ಲಿ ತಿನ್ನೋ ಅಷ್ಟರಲ್ಲಿ ಕೋತಿ ಬಂದ್ಬಿಡ್ತು.
ಬರ್ತೈತೆ ಬರ್ತೈತೆ.
ಸೊ ಬಂದು ಕೈ ಹಾಕಿದ್ರೆ ಬ್ಯಾಗ್ ಎಳ್ಕೊಂಡು ಹೋಗುತ್ತೆ, ಹಣ್ಣನ್ನು ಎಳ್ಕೊಂಡು ಹೋಗುತ್ತೆ. ಸೊ ಹಂಗಾಗಿ ಬಂದ್ಬಿಟ್ವಿ. ಬ್ಯಾ ಯಾಕೆ ರಿಸ್ಕ್ ಬೇಡ, ಯಾಕೆ ಯಾರೂ ಇಲ್ಲಿ ಯಾರೂ ಇಲ್ಲ. ಸೊ ಕೋತಿ ಪರಿಚಯ ಇಲ್ಲೆಲ್ಲ, ಏನೂ ಸಿಗಲ್ಲ ಅವಕ್ಕೆ. ಸೊ ಹಣ್ಣು ಹಣ್ಣು ತಿನ್ನೋಷ್ಟ್ರಲ್ಲಿ ಕಿತ್ಕೊಬಿಡುತ್ತೆ. ಸೊ ಹಂಗಾಗಿ ಬೇಡ ಅಂತ ಬಂದ್ಬಿಟ್ವಿ. ಸೊ ಅದಿಷ್ಟೇ ಅನಿಸುತ್ತೆ ಗಾಯ್ಸ್, ಹೋಗೋಣ. ಸೊ ಮೇಲೆಲ್ಲನ ತಿಂದು ಹಣ್ಣು ಹಣ್ಣಲ್ಲಿ ಅಲ್ಲಿ ಮೇಲೆ ತಿಂದು ಇಲ್ಲ ಒಂದು ಕಡೆ ಹೊರಗಡೆ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗಿ ಹೋಗೋಣ. ಸೊ ಬನ್ನಿ, ಬ್ಯಾಕ್ ಬೇಬ್ ಇಲ್ಲಿಂದ ಅಂತ ನೋಡ್ಕೊಬೇಡಿ. ಸೊ ಮೇಲೆ ನಿಂಗೆ ಕಾಣುತ್ತೆ. ಸೊ ಅಲ್ಲಿ ಅಲ್ಲಿದ್ದು ನೋಡಿ ಕೋತಿ ಗೈಸ್ ಕಾಣ್ತಿರೋದಲ್ಲಿ. ಸೊ ಬೋಟಿಂಗ್ ಇದೆ ಆ ಕಡೆ, ಹೋಗಿ ಹೋಗೋಣ ಬೋಟಿಂಗ್. ಕೇಳೋಣ ಎಷ್ಟಾಗುತ್ತೆ ಅಂತ ಕೇಳಿಬಿಟ್ಟು ಬೋಟಿಂಗ್ ಏನಾದರೂ
ನಮ್ಮ ಬಜೆಟ್ ಸರ್
ನಮ್ಮ ಬಜೆಟಿಗೆ ಸರಿ ಆದರೆ ಮಾಡೋಣ, ಇಲ್ಲಾಂದರೆ ಅದೇ ಬಜೆಟ್ಗೆ ಇಟ್ಕೊಂಡು ಹೊರಗಡೆ ಊಟ ಮಾಡ್ಕೊಂಡು ಹೋಗೋಣ ಅಷ್ಟೇ.